ಮಗಳನ್ನೇ ಕೊಂದ ಪಾಪಿ ತಂದೆ ಅಂಧರ್. ತಂದೆಯಿಂದಲೇ 5 ವರ್ಷದ ಬಾಲಕಿ ವೇದ ಕೊಲೆ. ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾದ ಪೊಲೀಸರು. ಶಿವನಿ ಆರ್ಎಸ್ ಗ್ರಾಮದಲ್ಲಿ ಕಳೆದ ಕೆಲ ದಿನಗಳ ಹಿಂದೆ 5 ವರ್ಷದ ಬಾಲಕಿಯನ್ನ ಅನುಮಾನಾಸ್ಪದವಾಗಿ ಕೊಂದಿರುವ ಘಟನೆ ನಡೆದಿದ್ದು, ಕೊಲೆಯಾದ ವೇದಾಳ ತಂದೆಗೆ ಈ ಕೃತ್ಯ ಮಾಡಿ ತಿಳಿದು ಬಂದಿದೆ. ಆರೋಪಿಗಾಗಿ ಪೊಲೀಸರು ನಾನಾ ಆಯಾಮಗಳಲ್ಲಿ ತನಿಖೆ ಕೈಗೊಂಡಿದ್ದಾರೆ. ಮೃತ ವೇದಾಳ ತಂದೆ ಮಂಜುನಾಥ ಹಾಗೂ ತಾಯಿ ಮಂಗಳ ಪ್ರೀತಿಸಿ ವಿವಾಹವಾಗಿದ್ರು. ಇವರಿಬ್ಬರ ವೈವಾಹಿಕ ಜೀವನದಲ್ಲಿ ವೇದಾಳ ಜನನವಾಗಿರುತ್ತದೆ. ಆದರೆ ತಂದೆ ಮಂಜುನಾಥ್ ಈ ಮಗು ತನಗೆ ಹುಟ್ಟಿರುವುದಿಲ್ಲ ಎಂದು ಅನುಮಾನವಿದ್ದು, ಇದೇ ವಿಷಯದಲ್ಲಿ ಆಗಾಗ ತನ್ನ ಹೆಂಡತಿಯೊಂದಿಗೆ ಜಗಳವಾಡುತ್ತಿದ್ದ ತಂದೆ ಮಂಜುನಾಥ್ 19/9/2024ರಂದು ಕೂಲಿ ಕೆಲಸ ಮಾಡಿ ಮನೆಗೆ ಬಂದು ಮಗಳನ್ನ ಏನು ಮಾಡುತ್ತಿದ್ದೀಯಾ ಎಂದು ಮಾತನಾಡಿಸಿದ ಸಂದರ್ಭದಲ್ಲಿ ಮಗಳು ತಂದೆಯ ಎದುರು ಮಾತನಾಡಿದ ಸಂದರ್ಭದಲ್ಲಿ ಆರೋಪಿತನು ಸಿಟ್ಟಿನಿಂದ ಕಬ್ಬಿಣದ ರಾಡ್ನಿಂದ ತಲೆಗೆ ಬಲವಾಗಿ ಹೊಡೆದ ಪರಿಣಾಮ ಸ್ಥಳದಲ್ಲಿಯೇ ಸಾವನ್ನಪ್ಪಿದ ಬಗ್ಗೆ ತನಿಖೆಯಲ್ಲಿ ತಿಳಿದು ಬಂದಿದ್ದು, ಆರೋಪಿಯನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಲಾಗಿದೆ. ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾದ ಡಿವೈಎಸ್ಪಿ ಹಾಲು ಮೂರ್ತಿ ರಾವ್, ಅಜ್ಜಂಪುರ ಪೊಲೀಸ್ ಇನ್ಸ್ಪೆಕ್ಟರ್ ವೀರೇಂದ್ರ ಹಾಗೂ ಪಿಎಸ್ಐಗಳಾದ ಕೃಷ್ಣ ನಾಯಕ್, ತಿಪ್ಪೇಶ್, ಶ್ರೀಧರ್ ನಾಯಕ್ ಸೇರಿದಂತೆ ಸಿಬ್ಬಂದಿ ವರ್ಗದ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ. Pradeep HE, NKS TV4 news, Tarikere.